Hi guys, welcome back to my YouTube channel. ಇನ್ನಿತಲ್ಲಿ ಮಲ್ಪೆ ಬಂದರಡಾದು ಎಟ್ಟಿಗೊಣದ ಅರ್ಧ ಕೆಜಿ ಮುಟ್ಟ ಉಂಡು ನೆಟ್ಟು ಎಟ್ಟಿ. ಒಂದು ವಾಡದ ಎಟ್ಟಿ ಫ್ರೆಶ್ ಉಂಡು. ನೆಟ್ಟು ಒಂತೆ ಮಲ್ತೇನೆ ನನ್ನಂತೆ ನೀತ್ ಮಲ್ತಾಂಡು ಕ್ಲೀನ್ ಮಲ್ದುಜೇನು. ಕ್ಲೀನ್ ಕ್ಲೀನ್ ಮಲ್ತದು ಗೀ ರೋಸ್ಟ್ ಮಲ್ಪುಗ. ಪೂರ ಕ್ಲೀನ್ ಮಲ್ತಂಬರ್ಪೆ. ಕ್ಲೀನ್ ಮಲ್ತದಲ್ಲ ಈತಾಂಡು ಒಂದು ಫ್ರೆಶ್ ವಾಡದ ಎಟ್ಟಿ ಉಂದು. ಈಗ ಸೇನ್ ಮ್ಯಾರಿನೇಟ್ ಮಲ್ಪುಗ. ಒಂಚೂರು ಮಂಜಲ್ದ ಪುಡಿ, ಬೊಕ್ಕ ಉಪ್ಪು ಅಂತೆ, ಬೊಕ್ಕ ಲಿಂಬೆ ಅಥವಾ ವಿನಿಗರ್ ಪಾಡ್ದದು ಮಿಕ್ಸ್ ಮಲ್ತದು ಇಂದು ಎಟ್ಟಿ ಪಾಡ್ದದು ಮ್ಯಾರಿನೇಟ್ ಮಲ್ತು ದೀಕ. ಅಂಚೆನೆ ನೆತ್ತ ಮ್ಯಾರಿನೇಟ್ ಮಲ್ತದ ಹಾಕೊಂಡು ನೆಕ್ಕ್ ಮಸಾಲ ತುಕ್ಕ. ನೆಕ್ಕ್ ಮಸಾಲ ಒಂದು ಬ್ಯಾಡಗಿ ಮುಂಚಿನೇನು ಬೆಚ್ಚ ನೀರಿಗೆ ಪಾಡ್ದದು ಅರ್ಧ ಗಂಟೆ ಬಿಡ್ತೆ. ಅಂಚ ಸ್ಮೂತ್ ಬರ್ಪುಂಡು. ಅಂಚ ಅಂಚ ಬರ್ಪುಂಡು. ಒಂಜಿ 10 ಮುಂಚಿ ಉಂಡು. 10 ಮುಂಚಿಗೆ ತಂದೆ. ಬೊಕ್ಕ ನೆಕ್ಕ್ ಮಸಾಲ 2 ಟೀ ಸ್ಪೂನ್ ಕೊತ್ತಂಬರಿ, ಚೂರು ಜೀರಿಗೆ, ಬೊಕ್ಕ ಒಂಚೂರು ಸಾಸಿಮೆ, ಸಾಸಿಮೆ ಒಂಚೂರು, ಬೊಕ್ಕ ಒಂದೊಂಜಿ 10 ಕಾಳದ ಎಡ್ಡೆ ಮುಂಚಿ ಒಂಜಿ, ಬೊಕ್ಕ ಒಂಜೀತ್ ಪುಳಿ ಒಂಚೂರು ಅವು, ಬೊಕ್ಕ ಒಂಜಿ 10 ಸಣ್ಣ ಬೆಳ್ಳುಳ್ಳಿ, ಒಂತೆ ಸೋಂಪು ಒಂಜಿ ಟೀ ಸ್ಪೂನ್ ದಾತು, ಬೊಕ್ಕ ಒಂಜಿ 10 ಪಿಚ್ಚಿ ಗೋಡಂಬಿ. ಒಂದು ಪಾಡೊಲಿ, ಪಾಡ್ದಿಲ್ಲ ಇತ್ತನ ಪಾಡ್ಲೆ, ಇಜ್ಜಂಡ ಇಜ್ಜಿ, ಆಪ್ಷನಲ್ ಉಂಡು. ಉಂದೆನ್ ಪೂರ ಇತ್ತೆ ನೈಸಾದ್ ಗ್ರೈಂಡ್ ಮಲ್ಪೊಡು. ಇಸೆ ಗ್ರೈಂಡ್ ಮಲ್ತೊಂಬರ್ಕ. ಮಸಾಲೆ ಕಡೆದಾಂಡು, ನೈಸ್ ಮಲ್ತ್ ಕಡೆದೆ. ಇಸೆ ಒಂಜಿ ಪ್ಯಾನ್ ಗೆತೊಂದೆ. ಐಕ್ ಒಂಜಿ ಟೀ ಸ್ಪೂನ್ ದಾತ್ ತುಪ್ಪ ಪಾಡ್ದು ಉಂದೆನ್ ಪೂರ ಇಸೆ ಫ್ರೈ ಮಲ್ತೊನೊಡು. ಫ್ರೈ ಪೂರ ಮಲ್ತುದಾಂಡ್. ಇಸೆ ಅವೇ ಪ್ಯಾನ್ಗ್ ಒಂಜಿ ಚಮಚದತ್ ತುಪ್ಪ ಪಾಡೊಂಗ. ಹಾಂ, ತುಪ್ಪ ಪಾಡ್ದದು ಒಂದು ಮಸಾಲೆನ ಪೂರ ತುಪ್ಪಡೆ ಫ್ರೈ ಮಲ್ಪೊಡು. ಒಂದು ಮಸಾಲೆನ ತುಪ್ಪಡೆ ಎಡ್ಡೆ ಫ್ರೈ ಮಲ್ಪೊಡು. ಫ್ರೈ ಮಲ್ತ್ ಮಲ್ತ್ ಬೊಕ್ಕ ತುಪ್ಪ ಸೈಡ್ ಬುಡೊಡು. ಆತ್ ಮುಟ್ಟ ಫ್ರೈ ಮಲ್ತದು ಬೊಕ್ಕ ಎಟ್ಟಿನ ಪಾಡ್ದದು ಮಿಕ್ಸ್ ಮಲ್ತ್ ನಾಡು. ಬಿಸೆ ಈತ್ ಮಸಾಲೆ ರೋಸ್ಟ್ ಆವೊಡು ತೂಲೆ ಈತ್ ಉಂದೆ ಇಸೆ ಒಂದು ಪಾಡ್ಕ ಎಟ್ಟಿ ಪೂರ ಪಾಡ್ದು ಮಿಕ್ಸ್ ಮಲ್ಪುಗ. ಸ್ಟಾರ್ಟ್ ರೆಡಿ ಆಂಡ್ ಚೂರು ಟೇಸ್ಟ್ ಮಲ್ತುಪ್ಪೆ. ಮಸಾಲೆ ಮಾತ್ರ ತಿನ್ಪಿನಿ. ಮಸ್ತ್ ಸೂಪರ್.